ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಬೆಂಡೆಕಾಯಿ ಗೊಜ್ಜಿದು ಎಷ್ಟು ಚೆನ್ನಾಗಿದೆ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮೊದಲು ಬೆಂಡೆಕಾಯಿ ತೊಗೊಳ್ಳೋಣ. ಬೆಂಡೆಕಾಯಿ ಚೆನ್ನಾಗಿ ತೊಳೆದು ಮೇಲೆ ತೇವಾಂಶ ಎಲ್ಲ ಒರೆಸಿ ಒಂದು 3/4 kg ಆಗೋಷ್ಟು ತೊಗೊಂಡಿದ್ದೀನಿ. ಅದ್ಮೇಲೆ ಹಿಂದೆ ಮುಂದೆ ಕಟ್ ಮಾಡಿ ನೀಟಾಗಿ ಸಣ್ಣ ಸಣ್ಣಗೆ ಹಚ್ಕೊಂಬರೋಣ. ಮತ್ತು ಇದು ಟೊಮೊಟೊ, ಕೊತ್ತಂಬರಿ ಮತ್ತು ಪುದೀನ ಮೂರು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡಿದ್ರೆ ತುಂಬ ಗ್ರೇವಿ ಸಿಗುತ್ತೆ, ತುಂಬ ಚೆನ್ನಾಗಿ. ಇಲ್ಲ ನಿಮ್ಮ ಸ್ಮ್ಯಾಶರ್ ಇಲ್ಲ ಅಂದರೆ ಸಣ್ಣ ಸಣ್ಣಗೆ ಹಚ್ಕೊಳ್ಳಿ. ನೋಡಿ, ಈರುಳ್ಳಿ ಮತ್ತು ಕರಿಬೇವನ್ನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗೆ ಪುಡಿ ಪುಡಿ ಆದರೆ ಕರಿಬೇವು ಎತ್ತಿ ಎಸೆಯಲ್ಲ, ಹಾಗಾಗಿ ಇದು ಮಾಡಿದ್ದೀನಿ. ಮತ್ತು ಇವಾಗ ಟೊಮೊಟೊ ಇದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕೋಣ ಸ್ವಲ್ಪ. ಇದೆಲ್ಲ ಕಟ್ ಮಾಡಿದ್ದಾದಮೇಲೆ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕೋಣ. ಎಣ್ಣೆ ಕಾದಾದಮೇಲೆ ಒಂಚೂರು ಸಾಸಿವೆ ಹಾಕೋಣ ಫ್ರೆಂಡ್ಸ್. ಸಾಸಿವೆ ಸಿಟ್ಟಿದಾದಮೇಲೆ ಮತ್ತು ಇದು ಹಾಕೋಣ, ಏನು ಈರುಳ್ಳಿ ಕರಿಬೇವು ಸ್ಮ್ಯಾಶ್ ಮಾಡಿರೋದು. ಅದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗಾದಮೇಲೆ ಆಗೋವರೆಗೂ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಕೆಂಪಗಾದಮೇಲೆ ಅದು ಚೆನ್ನಾಗಿ ತಿರುಗಿಸ್ಕೊಟ್ಟಿದ್ದಾದ್ಮೇಲೆ ನೆಕ್ಸ್ಟ್ ಇವಾಗ ಬೆಂಡೆಕಾಯಿ ನೋಡಿ ಈ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ. ಈ ಸೈಜ್ ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿನ ಫುಲ್ಲು ಹಾಕೋಣ. ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್. ಇದು ಚೆನ್ನಾಗಿ ತಿರುಗಿಸ್ಕೊಟ್ರೆ ನೋಡಿ, ಅದ್ರ ಮೇಲೆ ನಾವು ಬೆಂಡೆಕಾಯಿ ಹಾಕಿ ಸ್ವಲ್ಪ ಹೊತ್ತಿಗೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಚೆನ್ನಾಗಿ ಇದಾಗುತ್ತೆ, ಫ್ರೈ ಆಗುತ್ತೆ, ಲೋಳೆ ಬಿಡಲ್ಲ, ತುಂಬ ಅಬ್ಸರ್ವ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತುಂಬ ಸುಲಭ ಆಗುತ್ತೆ. ಇದೆಲ್ಲ ಬೇಗ ಆಗೋಗುತ್ತೆ. ಇದೆಲ್ಲ ಹಚ್ಚೋದು ಇನ್ನೊಂದು ಅಷ್ಟೇ ಟೈಮ್ ತೊಗೊಳ್ಳೋದು. ಎಣ್ಣೆ ಬೆಂಡೆಕಾಯಿ ಫ್ರೈ ಮಾಡೋದು ಇನ್ನೊಂದೆಲ್ಲ ತುಂಬ ಬೇಗ ಆಗೋಗುತ್ತೆ. ಉಪ್ಪು ಹಾಕಿದ್ರಂತೂ ಇನ್ನೂ ಬೇಗ ಆಗುತ್ತೆ. ನೋಡಿ, ಒಂಚೂರು ಅರಿಶಿನ ಹಾಕ್ಕೊಳ್ಳೋಣ. ಉಪ್ಪು ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಬೆಂಡೆಕಾಯಿ ಹಾಕಿದ್ಮೇಲೆ. ಅದನ್ನು ಸ್ವಲ್ಪ ಚೆನ್ನಾಗಿ ಅರಿಶಿನ ಹಾಕಿದ್ಮೇಲೆ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಬೇಯ್ತಾ ಇದೆ. ಬೆಂದು ಅದಾದ ನೋಡಿ ಇಷ್ಟು ಮಾತ್ರ ಬೆಂದಿರಬೇಕು, ಇಷ್ಟು ಮಾತ್ರ ಬಾಡಬೇಕು, ಎಣ್ಣೆಲೇ ಫ್ರೈ ಆಗಬೇಕು. ಆಮೇಲೆ ಟೊಮೊಟೊ ಇದೆಲ್ಲ ಸ್ಮ್ಯಾಶ್ ಮಾಡಿದ್ದೀನಿ. ಟೊಮೊಟೊ, ಕೊತ್ತಂಬರಿ, ಪುದೀನ ಮೂರೂ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದನ್ನು ಹಾಕೋಣ. ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್. ಫ್ರೈ ಮಾಡಬೇಕು ಎಣ್ಣೆಲೇ, ಅದರಲ್ಲೇ ಫ್ರೈ ಆಗಬೇಕು. ಆಮೇಲೆ ಧನಿಯಾ ಪುಡಿ ಒಂದು 2 ಸ್ಪೂನ್ ಹಾಕೋಣ. ಧನಿಯಾ ಪುಡಿ ಮನೆಯಲ್ಲೇ ಮಾಡಿರೋದು 2 ಸ್ಪೂನ್ ಹಾಕೋಣ. ಮತ್ತು ಖಾರದ ಪುಡಿ ಒಂದು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದೀನಿ. ಯಾಕಂದರೆ ಖಾರ ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಅಂದರೆ ಅದನ್ನು ಎಣ್ಣೆಗೆ ಒಗ್ಗರಣೆಗೆ ಹಾಕ್ಬೇಕದು. ಸ್ಟಾರ್ಟಿಂಗ್ ನಾವು ಇದು ಹಾಕಿದ್ವಲ್ಲ ಆವಾಗಲೇ ಹಾಕಬೇಕಾಗತ್ತೆ. ಈರುಳ್ಳಿ ಹಾಕಿರೋ ಜಾಗದಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಬೇಕಾಗತ್ತೆ. ಎಣ್ಣೆಲಿ ಅದು ಸ್ವಲ್ಪ ಫ್ರೈ ಆಗಬೇಕು. ಇಲ್ಲ ಅಂದರೆ ಖಾರದ ಪುಡಿ ಹಾಕಂಗಿದ್ರೆ ಈ ಟೈಮಲ್ಲಿ ಹಾಕೋದು. ಮತ್ತು ಒಂಚೂರು ಗರಂ ಮಸಾಲೆನೂ ಹಾಕಿದ್ದೀನಿ ಇದಕ್ಕೆ. ಚೆನ್ನಾಗಿ ತಿರುಗಿಸ್ಕೊಳ್ಬೇಕು ಫ್ರೆಂಡ್ಸ್. ನೋಡಿರಿ ಆಯಿತು. ನೋಡಿರಿ ಎಷ್ಟು ಸ್ವಲ್ಪ ಹೊತ್ತು ಇದು ಮಾಡಿಕೊಂಡ್ರೆ ಮುಗಿದೋಗುತ್ತೆ. ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಆರಾಮಾಗಿ ಮಾಡ್ಕೊಳ್ಳಿ. ತುಂಬ ಮುದ್ದೆಗಾಗುತ್ತೆ, ಚಪಾತಿಗಾಗುತ್ತೆ, ಅನ್ನಕ್ಕಾಗುತ್ತೆ, ದೋಸೆಗೂ ಆಗುತ್ತೆ, ಮತ್ತು ಪೂರಿಗಾಗುತ್ತೆ, ಎಲ್ಲಕ್ಕೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಒಳ್ಳೆಯದು ಕೂಡ. ಶುಗರ್ ಪೇಷಂಟ್ಗಂತೂ ಹೇಳಿ ಮಾಡಿಸಿದ್ದು ತಿಂಡಿ ಇದು, ಗೊಜ್ಜಿದು. ತುಂಬಾ ಶುಗರ್ ಪೇಷಂಟ್ಸ್ ತುಂಬ ತಿನ್ನಿ, ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ಶುಗರ್ನ ಅವಾಯ್ಡಲ್ಲಿ ಇಟ್ಕೊಂಡಿರುತ್ತೆ ಇದು. ತುಂಬ ಯಾರಿಗೇ ಆಗಲಿ ಶುಗರ್ ಪೇಷಂಟ್ ತುಂಬ ನರಳ್ತಾ ಇರೋರು ಖಂಡಿತ ಬೆಂಡೆಕಾಯಿ ತುಂಬ ತಿನ್ನಿ, ತಿಂದಷ್ಟು ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ತಿನ್ನಿ. ಎಲ್ಲ ತರಕಾರಿನೂ ಹಾಕಿನೂ ಬೇಕಾದ್ರೆ ಹಿಂಗೆ ಮಿಕ್ಸ್ ಮಾಡಿ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಇದಕ್ಕೆ ಮೊಟ್ಟೆ ಹಾಕಿ ಮಾಡಿಕೊಂಡು ತಿನ್ಬೋದು. ಈ ಟೈಮಲ್ಲಿ ಮೊಟ್ಟೆ ಹಾಕಿ ಮಾಡಿಕೊಂಡು ತಿನ್ಬೋದು ಬೇಕಂದರೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮಾಡ್ಕೊಂಡು ನೋಡ್ರಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡಿರೋರಿಗೆ ಧನ್ಯವಾದಗಳು. ಫ್ರೆಂಡ್ಸ್, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸ ರೆಸಿಪಿ ಜೊತೆಗೆ ನಿಮ್ಮೊಂದಿಗೆ ಜಾಯ್ನ್ ಆಗ್ತೀನಿ. Okay friends, bye.